Hello friends, good morning, welcome back to my channel.
ಯಪ್ಪ ಯಪ್ಪ ಯಪ್ಪ, ಆಯ್ಕೋತಿದ್ದಲ್ಲಪ್ಪ ಇವಾಗ.
ಬಟ್ ಫುಲ್ ಅಂದರೆ ಫುಲ್ ಟೈರ್ಡ್ ಆಗಿಬಿಟ್ಟಿದ್ದೀನಿ ಬಿಡು ಮಾತ್ರ ಇವತ್ತು, ಯಾಕಂದರೆ ಗೊಬ್ಬರ ಹೊತ್ತ. ಹಾಗಾಗಿ ಒಂಬತ್ತು ಗಂಟೆ ಒಂಬತ್ತುವರೆ ಆಯ್ತಾ ಇದ್ದಂಗೆ ಆಚೆಗೆ ಬರೋಕ್ಕೆ ಭಯ ಅಲ್ಲಿ. Morning, welcome back to my channel. ನಾನು ಸುಧಾ ಮಾತಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ಊಟ ಬೆಳಗ್ಗೆ ಉಳಿದಿತ್ತು, ಅದನ್ನೇ ತಿನ್ಕೊಂಡು ಇವಾಗ ಸ್ವಲ್ಪ ತೋಟದ ಹತ್ರ ಹೋಗಬೇಕು, ರೆಡಿ ಆಗ್ತಾ ಇದ್ದೀನಿ.
ಟೈಮ್ ಬಂದು ಮೂರು ಕಾಲು ಮೂರುವರೆ ಆಗ್ತಾ ಬರ್ತಾ ಇದೆ. ಈಗ ಜೋಳ ತೊಗೊಂಡೋಗೋಣ ಅಂತ ಬಂದ್ವಿ. ಆ್ಯಂಡ್ ಅದಾದಮೇಲೆ ಇನ್ನೇನಂತಂದರೆ ಒಂದು ಒಂದು ಕಂತೆ ತೊಗೊಂಡೋಗಿ ಹಾಕ್ದೆ, ಇನ್ನೊಂದು ಕಂತೆ ಗಾಡಿ ಮೇಲೆ ಇಟ್ಕೊಂಡಿದ್ದೀನಿ. ವಿದ್ಯಾ ಬಂದೈತೆ ನನ್ನ ಜೊತೆಲಿ. ಯಪ್ಪ ಸುಸ್ತಾಗೋಯ್ತು ಅದು ತೊಗೊಂಡೋಗಿ ಗಾಡಿಗೆ ಹಾಕೋಷ್ಟೊತ್ತಿಗೆ. ಅದು ಇವತ್ತಂತೂ ಹೆವಿ ಕೆಲಸನ. ಅಯ್ಯಪ್ಪ, ನನ್ನ ಬಾಡಿ ಅಂತ ಫುಲ್ ಸುಸ್ತು ಹೊಡೆದೋಗೈತೆ. ಎಷ್ಟು ಬೇಕು ತಲೆ ಕೊಡ್ತೀನಪ್ಪ, ಸಣ್ಣ ಊಟದ ನಿಮಗೆ ಅನ್ನಿಸ್ತೈತೆ. ಆ್ಯಂಡ್ ಅದಾದಮೇಲೆ ಇನ್ನೇನಿಲ್ಲ. ಸೊ ಜೋಳ ಹಾಕಿದ್ರಲ್ಲ ಅಮ್ಮ ನೋಡಿ, ಪುಟ್ ಪುಟಾಣಿ ಪುಟ್ ಪುಟಾಣಿ ಜೋಳ ಬಂದಿದೆ ಆಲ್ಮೋಸ್ಟು ಆಲ್ರೆಡಿ. ಅದು ಬಿಟ್ಟರೆ ಅಮ್ಮ ಕೆಳಗಡೆ ಮುಸ್ಕಿನ ಜೋಳ ಕುಯ್ತಾವ್ರೆ. ಅದು ನಾನೊಂದರ ಹೊತ್ಕೊಬತ್ತೀನಿ, ಅವರೊಂದರ ಹೊತ್ಕೊಬರ್ತಾರೆ ಅಷ್ಟೆ. ಉಂಡು ಅಲ್ಲೇ ಸೇರ್ಕೊಂಡು ಅಲ್ಲೇ ಆಟ ಆಡ್ತೀನಿ ಅಂತ. ಸಿಮಲ್ ತೊಗೊಂಡೋಗೋಣ ಅಂದರೆ ವಿದ್ಯಾ ವಿದ್ಯನ ಬಿಡಬೇಕಿತ್ತು, ಹಂಗಾಗಿ ಇಲ್ಲಿಗೆ ಬಂದೆ. ಪಾಪ ಅಲ್ಲಿ ಗಾಡಿ ಜಾಗ ಇಲ್ಲ ವಿದ್ಯನ್ ಕೂರಿಸ್ಕೊಳಕ್ಕೆ. ಇಲ್ಲಿ ನಮ್ಮ ಅಮ್ಮನ ಹತ್ರ ಬಿಟ್ಟೋದ್ರೆ ಇರ್ತೈತೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದೆ. ಹಂಗೂ ಅನ್ನಿಸ್ತಾ ಇತ್ತು, ಇಷ್ಟೊಂದು ಸೆಕೆ ಆಯ್ತಾ ಇದ್ದರೆ ಮಳೆ ಬರುತ್ತೇನೋ ಅಂತ ಅಂದ್ಕೊಂಡ್ರೆ ಯಾವ ಮಳೆನೂ ಇಲ್ಲ ಗಿಳೆನೂ ಇಲ್ಲ. ಆಮೇಲೆ ಸ್ನಾನ ಮಾಡಬೇಕು ಇವಾಗ ಹೋಗಿ ಮನೆಗೆ. ಯಪ್ಪ, ನಾನಂತೂ ವಾಸನೆ ಹೊಡಿತಾ ಇದ್ದೀನಿ. ಮೂರು ಕಾಯಿ ಬಿದ್ದವೆ ಮನೆ, ಇಲ್ಲಿ ಬಿದ್ದಿಲ್ವಾ?
ಚಿಕ್ಕ ಚಿಕ್ಕವು.
ಹ್ಞೂ, ಇದು ಕಾಯಿ ಕಣಪ್ಪ, ಎಳ್ಳೆ ಇರ್ತವೆ. ಇಲ್ಲ ಅಜ್ಜಿ ಗುಡ್ಡೆ ಹಾಕಿರ್ತದೆ, ನಾವು ಒಂದೊಂದೇ ಒಂದೊಂದೇ ತಂದು ಕಾಯಿ. ಯಪ್ಪ ಯಪ್ಪ ಯಪ್ಪ, ಆಯ್ಕೋತಿದ್ದಲ್ಲಪ್ಪ ಇವಾಗ, ಸರಿಯಾಗಿ ಆಯ್ಕೋತಿದ್ದೆ.
ತೋಟದ ಹತ್ರ ಅಂತೂ ಬದಗಳು ಒಂದೇ ಥರ ಅಂತೂ ಇಲ್ಲ, ಒಂದು ಸಣ್ಣ ಒಂದು ದಪ್ಪ ಒಂದು ಮೇಲೆ ಕೆಳಗೆ ಹಿಂಗಿರ್ತಾವ. ಮತ್ತು ಅವಾಗವಾಗ ಸಣ್ಣ ಜಿಡಿ ಮಳೆ ಬಂದು ಬಂದು ಹೋಗೋದ್ರಿಂದ ಅದಕ್ಕೂ ನಾವು ಒಂದೇ ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ. ಅಯ್ಯೋ ಹುಲ್ ತಂದು ಹಾಕ್ಕೊಂಡ್ರೆ ಸಾಕು ಬೇಗ ಬೇಗ ಮನೆಗೆ ಮಳೆ ಬರೋಷ್ಟರಲ್ಲಿ ಅಂತ ದಬ್ ಅಂತ ಬಿದ್ದೆ. ಒಟ್ಟಿನಲ್ಲಿ ಏಟಾಗಲಿಲ್ಲ. ಇಲ್ಲ ಅಂದಿದ್ರೆ ಅಪ್ಪ ಬದಿನ ಮೇಲಿಂದ ಜಾರ್ನ ಜಾರ್ ಬಿದ್ದರೆ ಸರಿಯಾಗಿ ಏಟಾಗುತ್ತೆ. ಈ ಫುಲ್ಲು ಕೆಳಗಡೆ ತುಂಡೋದು, ಇಲ್ಲಿಂದ ಹೊತ್ಕೊಂಡು ಹೋಗೋಷ್ಟರಲ್ಲಿ ಜವಳನ ಬೆನ್ಮೂಳೆ ಮುರಿದೋಗಿರ್ತೈತೆ.
ಬಟ್ ಹಂಗೆ ಬಿಟ್ಟರೆ ಈ ಹಂದಿ, ನವಿಲು ಇವುಗಳೆಲ್ಲ ಬಿದ್ದು ಇಡೀ ಜೋಳನೇ ಹಾಳಾಗ್ಬಿಡುತ್ತೆ. ಹಾಗಾಗಿ ಮತ್ತು ಈ ಥರ ಜೋಳ ಹಾಕಿದ್ರೆ ಹಸುಗಳು ತಿನ್ನೋದಕ್ಕೆ ಇಷ್ಟಪಡ್ತವೆ. ಸೀಮೆ ಹುಲ್ಗಿಂತ ಮುಸ್ಕಿನ ಜೋಳ ಚೆನ್ನಾಗಿ ಇಷ್ಟಪಡ್ತವೆ. ಆ್ಯಂಡ್ ಹಾಲು ಕೊಡೋ ಹಸುಗಳಾದರೆ ಚೆನ್ನಾಗಿ ಹಾಲು ಕೂಡ ಕೊಡ್ತವೆ. ಅಮ್ಮ ಹುಲ್ ಕಟ್ಟಿದ್ರು, ಕುಯ್ಬಿಟ್ಟು ಕಟ್ಟಿದ್ರು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಗರಿಗಳೆಲ್ಲ ಬಿದ್ದಿತ್ತಲ್ವ, ಅದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಒಂದು ಬಾವಿ ಇದೆ, ಆ ಬಾವಿ ಒಳಗಡೆ ಹಾಕಿದೆ. ಇವಾಗ ಇಲ್ಲಿಂದ ನಾನೊಂದು ದೊರೆ ತೊಗೊಂಡ್ರೆ ಅಮ್ಮ ಒಂದು ದೊರೆ ತೊಗೊಂಬಂದು ಕೊಡ್ತಾರೆ. ಅಲ್ಲಿಗೆ ಕೆಳಗಡೆ ತುಂಡಕ್ಕೆ ತಂದು ಕೊಡ್ತಾರೆ. ಅವಾಗ ಗಾಡಿಗೆ ಹಾಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಬಟ್ ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಬಿಡು ಮಾತ್ರ ಇವತ್ತು. ಯಾಕಂದರೆ ಗೊಬ್ಬರ ಹೊತ್ತಾಕಿದ್ದು, ಅದ್ರ ಜೊತೆಗೆ ಹೊಲ್ತಾಗ ಬರೋದು ಹೆಂಗೆ ಅನ್ಸ್ಬಿಡುತ್ತೆ, ಇಡೀ ಮೈ ಮೂಳೆ ಎಲ್ಲ ಮುರ್ದಂಗೆ ಆಗ್ತಾ ಇರುತ್ತೆ. ಬಟ್ ಏನೋ ಒಂಥರ ಖುಷಿ, ಅಟ್ ಲಾಸ್ಟ್ ಸ್ನಾನ ಮಾಡಿ ಸ್ವಲ್ಪ ರಿಲೀಫಾಗಿ ನೈಟ್ ಮಲ್ಕೊಳ್ಳುವಾಗ ಒಂಥರ ಚಂದ ಅನಿಸುತ್ತೆ. ಅಂದರೆ ಚೆನ್ನಾಗಿ ಮೈ ಮೂಳೆ ಮುರಿದು ಕೆಲಸ ಮಾಡಿ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ.
ಸೊ ಫ್ರೆಂಡ್ಸ್, ಜಸ್ಟ್ ಇವಾಗ ಬಂದ್ವಿ, ನಾಲ್ಕೂವರೆ ಆಗಿದೆ. ಇನ್ನೂ ಕೂಡ ಎಷ್ಟು ಇಷ್ಟ ಗಬ್ಬ ಗಬ್ಬಾಗೇ ಇದ್ದೀನಿ, ಫ್ರೆಶ್ ಅಪ್ ಆಗಿಲ್ಲ. ಅಪ್ಪ ದೇವ್ರೆ, ಫ್ರೆಶ್ ಅಪ್ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಏನದು ಫ್ರೆಶ್ ಅಪ್ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಅಪ್ಪ ಟಯರ್ಡ್ ಆಗ್ಬಿಡೆ ಫುಲ್ ಅಂತ ಇವತ್ತು, ಫುಲ್ ಟಯರ್ಡ್. ಹಾಂ ಹಾಂ ಅದನ್ನು ಕೊಡ್ತಾವನೆ ತೆಗಿತಾವನೆ, ಕೊಡ್ತಾವನೆ ತೆಗಿತಾವನೆ, ಹ್ಞೂ ಕೊಡ್ತಾವನೆ ತೆಗಿತಾವನೆ. ಹ್ಞೂ ನೀವು ಮಾಡಿಕೊಡಿ, ನೀವು ಆದ್ಮೇಲೆ ನಾನು ಮಾಡ್ಕೊಳ್ತೀನಿ. ಬಂದೈತಲ್ಲ ಇಲ್ಲಿಗೆಲ್ಲ ಬಂದ್ಬಿಡ್ದೆ. ಈ ಕಡೆಗೂ ಬರ್ಬೇಕಿತ್ತಮ್ಮ. ಹಾಂ ಸರಿ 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 ಸರಿ. ಹಾಂ ಹಾಂ ಹಾಂ. ಏ ಗಲೀಜಾಗಿ ಸುಮ್ಮನೆ ಕಾಲು ಒಂದು ಕಂಟಕ ಗಲೀಜೈತೆ ಕಾಲಲ್ಲಿ. ಮುಂದೆ ತಿರ್ಗು, ಮುಂದೆ ತಿರ್ಗೋ, ಈ ಕಡೆ ತಿರ್ಗಲೇ, ಮುಂದೆ ತಿರ್ಗು ಅಂದ್ರೆ ಮುಂದೆ ತಿರ್ಗು. ಗಬ್ಬ ಅಂದ್ರೆ ಗಬ್ಬ ಕಣ ಮಾತ್ರ ಹೆಂಗಿಲ್ದಲ್ಲ. ಹ್ಞೂ ಫ್ರೆಂಡ್ಸ್, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ವಿಂಡೋ, ಟೀಪಾಯ್ ಇದೆಲ್ಲ ಏನಿರುತ್ತೆ ಇದು ಮತ್ತು ಕಿಚನ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಕಸ ಗುಡಿಸ್ಕೊಂಡ್ಬಿಡ್ತೀನಿ ಬೇಗ ಬೇಗ.
ಸ್ನಾನ ಮಾಡಿಬಿಟ್ರೆ ಒಂದು ಧೈರ್ಯ, ಎಲ್ಲ ಕೆಲಸ ಮುಗಿಸ್ದೆ ಆಯಿತು ಅಂತ. ಸ್ನಾನ ಮಾಡಿಬಿಟ್ರೆ ಒಂದು ಧೈರ್ಯ. ಯಪ್ಪ, ಇವತ್ತಂತೂ ನಾನು ನಡೆಯೋದು ನೋಡಿ ನನಗೆ ನಗು ಬರ್ತೈತೆ. ನಾನು ಇಡೋದೇ ಕಾಲು ಒಂಥರ, ನಾನು ನಡೆಯೋದೇ ಇನ್ನೊಂದು ಥರ ಆಗ್ಬಿಟ್ಟೈತೆ. ಓ
ನಾನೊಬ್ಬನೇ ಹೋದೆ, ಅಲ್ಲಿ ಯಾರೂ ಇಲ್ಲ. ಅಕ್ಕ ಮತ್ತೆ ಬರ್ತಿಲ್ಲ.
ಹ್ಞೂ ನಂಗೆ ಗೊತ್ತಿಲ್ಲ ಪಾಪು ಎಲ್ಲಿದೆಯೋ, ನಿನ್ನ ಬಾಲ್ ನಿನಗೆ ಗೊತ್ತು. ಆಡೋ ನೀನು ಎಸೆಯೋ ನೀನು, ಕೇಳೋದು ನನ್ನನ್ನು ಬಾಲ್ ಕೊಡು ನಂದ ಅಂತ.
ಅಲ್ಲೈತೆ.
ಎತ್ಕೊಳು ಪಾಪು. ಏನು
ನಾನು ನಾನು ನೋಡ್ತೀನಿ.
ಯವ್ವ ದೇವ್ರೆ, ಕೂತ್ಕೊಳ್ಳೋದಕ್ಕೆ ಎಷ್ಟೊತ್ತು ಕೂತ್ಕೋತೀನೋ ಅನ್ನಂಗೆ ಆಗ್ಬಿಡೈತೆ ನನಗೆ.
ಹೋಗ್ತೀನಿ.
ನನ್ನ ಪ್ರಕಾರ ನೀವು ಯಾರಿಗೂ ಹಳ್ಳಿ ವಿಡಿಯೋ ನೋಡೋದಕ್ಕೆ ಬೇಜಾರಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ನಡೀತಾ ಇರುತ್ತೆ. ಬಟ್ ಸಿಟಿಲಾದರೆ ಬರೀ ಮನೆಯೇ ತೋರಿಸ್ಬೇಕು. ಹಾಗಾಗಿ ಗುಂಡುಗೂ ಒಂದು ಚೇಂಜ್ ಓವರ್ ಸಿಗುತ್ತೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿರೋದು, ಇನ್ನೇನಕ್ಕೂ ಅಲ್ಲ.
ನೀನ್ ಮಾತಾಡ್ ನೋಡ್ತೀನಿ, ಪ್ಲೀಸ್ ಪ್ಲೀಸ್. ಆಯ್ತು.
ಹೆವಿ ಧೂಳು ಹಿಡ್ಬಿಟ್ಟೈತೆ ಮನೆ ಮಾತ್ರ, ಹೆವಿ. ಕ್ಲೀನ್ ಮಾಡಿ ತಿಕ್ಕಿ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗೋಗಿದೆ. ಕುತ್ಕೊಂಡೇ ಮಾಡೋದಾದರೆ ಚಂದ, ಎದ್ದಿ ನಿಂತು ಬಗ್ಗಿ ಮಾಡಬೇಕಲ್ಲ, ಬೇಜಾರು.
ಸಿಟಿಗಳ ಕಡೆ ಅಂದರೆ ಹೊರಗಡೆ ಒಂದು ಕೆಲಸ ಮಾಡಿ ಮುಗಿಸ್ಕೊಂಡು ಬಂದ್ವಿ ಅಂದರೆ ಮನೇಲಿ ಎಷ್ಟಾಗತ್ತೆ ಅಷ್ಟು ಮಾಡಿಕೊಂಡು, ನಾನಂತೂ ಹಾಗೇನೆ ಎಷ್ಟಾಗತ್ತೆ ಅಷ್ಟು ಮಾಡಿಕೊಂಡು ರೆಸ್ಟ್ ಮಾಡ್ತೀನಿ. ಬಟ್ ಹಳ್ಳಿಗಳ ಕಡೆ ಆಗಲ್ಲ. ಆವತ್ತಿನ ದಿವಸ ಎಷ್ಟು ಏನು ಕೆಲಸ ಮಾಡ್ತೇವೆ ಬಿಡ್ತೇವೆ, ಮನೆಯಲ್ಲೇ ದೇವ್ರ ಪೂಜೆ, ವಾರ ಒಪ್ಪತ್ತು ಇವುಗಳೆಲ್ಲ ಸೋಮವಾರ, ಶುಕ್ರವಾರ, ಮಂಗಳವಾರ ಆಗಲೇಬೇಕು. ಹಾಗಾಗಿ ಮತ್ತು ಈ ಸಿಟಿಗಳ ಥರ ಅಲ್ಲ, ಹಳ್ಳಿಗಳ ಮನೆಗಳು ಸ್ವಲ್ಪ ಜಾಸ್ತಿನೇ ಗಲೀಜಾಗ್ತಾ ಇರ್ತವೆ. ಯಾರು ಏನು ಮುಟ್ಟಲ್ಲ ಮಾಡಲ್ಲ, ಆದರೂ ಏನೋ ಗೊತ್ತಿಲ್ಲ ಸ್ವಲ್ಪ ಜಾಸ್ತಿ ಗಲೀಜಾಗ್ಬಿಡ್ತಾವೆ. ತಿಕ್ಕಿ ಕ್ಲೀನ್ ಮಾಡೋಷ್ಟ್ರಲ್ಲಿ ಅಪ್ಪ ಸಾಕಪ್ಪ ಅನ್ನಂಗಾಗುತ್ತೆ. ಇವಾಗ ಇವನ್ನೆಲ್ಲ ಮತ್ತೆ ಜೋಡಿಸಿದಾರಲ್ಲ, ಉಪ್ಪು, ಹುಡಿ, ಖಾರ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅವು ಇವು ಉಪ್ಪಿನಕಾಯಿಗಳು ಎಲ್ಲ ಇದ್ವಲ್ಲ, ಆ ಡಬ್ಬಗಳನ್ನೆಲ್ಲ ಒಂದು ಕಡೆ ಹಿಂಗೆ ಸರಿಸ್ಕೊಂಡು ಸರಿಸ್ಕೊಂಡು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ಅಂದರೆ ಮೇಲಿಂದ ಮೇಲೆ ಮಾಡ್ಕೊಂಬಿಡೋಣ ಅಂತ ಅನ್ಸುತ್ತೆ. ಬಟ್ ಏನೋ ಒಂಥರ ಮನ್ಸು ಒಪ್ಪೋದೇ ಇಲ್ಲ. ಅದು ಒಳಗಡೆ ಡೀಪಾಗಿ ಎಲ್ಲ ಸೀಟ್ಕೊಂಡ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅನ್ಸುತ್ತೆ.
ನಾನು ಮೇಲಿನ ಅಂದರೆ ಲೈಕ್ ದಪ್ಪ ದಾರಿ ಅಂತಾರೆ ನೋಡಿ ನಮ್ಮ ಕಡೆಯಲ್ಲೆಲ್ಲ, ಆ ಥರ ಮಾಡಿದ್ರೆ ಒಂಥರ ಸಮಾಧಾನ ಅನ್ಸಲ್ಲ ನನಗೆ. ಹಾಗಾಗಿ ನಾನು ನೀಟಾಗಿ ಒನ್ ಬೈ ಒನ್ ಎಲ್ಲ ಎತ್ತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನನಗೆ ಇವಾಗ ಮೇಯ್ನಾಗಿ ನನ್ನ ಮಗಂಗೆ ಸ್ನಾನ ಮಾಡಿಸ್ದೆ, ಅವ್ನು ಕ್ಲೀನಾಗಿ ಕಾಣ್ತಾನೆ ನನ್ನ ಕಣ್ಮುಂದೆಗಡೆ. ಅದಾದಮೇಲೆ ವಿದ್ಯೆ ಕೂಡ ಸ್ನಾನ ಮಾಡ್ಕೊಂಡು ಇವಾಗ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಕೂತ್ಕೊಂಡ್ರೆ ಆಹಾ, ಆ ಬೆಳಗಿನ ಕೆಲಸ ಮಾಡಿರೋದಕ್ಕೂ ಮೈ ಮೂಳೆ ಮುರ್ಕೊಂಡು ಈ ಸ್ನಾನ ಮಾಡೋದಕ್ಕೂ ಬಿಸಿ ಬಿಸಿ ನೀರು ಅಂಡೆ ಒಲೆ ನೀರು ಮಾಡ್ಕೊಂಡು ಸ್ನಾನ ಮಾಡ್ಕೊಂಬಿಟ್ರೆ ಒಂಥರ ರಿಲ್ಯಾಕ್ಸ್ ಅನ್ಸುತ್ತೆ. ಅದಕ್ಕೋಸ್ಕರ ಬೇಗ ಮುಗಿಸ್ತಾ ಇದ್ದೀನಿ. ಇನ್ನೂ ಒಂದು ಕಸ ಗುಡಿಸ್ಕೊಂಡು ನೆಲಸಿಟ್ಕೊಂಡ್ರೆ ಒಂದು ಮಟ್ಟಕ್ಕೆ ಮುಗಿಸ್ತೆ ಅಂತ ದಬಾಯಿಸ್ತೆ ಕೆಲಸನೆಲ್ಲ ಅಂತ ಅರ್ಥ ಅಲ್ಲಿಗೆ.
ಹ್ಞೂ ಬಂದೆ ಮನೆ ಅಂತ.
ನಂಗೆ ಕಾಣಿಸ್ತಾ.
ಸ್ನಾನ ಎಲ್ಲ ಮಾಡ್ಕೊಂಡಾದ್ಮೇಲೆ ದಿಮ್ಗೆ ಎಷ್ಟು ಬೇಗ ತಲೆ ಕೊಡ್ತೀನಪ್ಪ, ಯಾವ ಊಟನೂ ಬೇಡ ಏನು ಬೇಡ ಅನಿಸುತ್ತೆ. ಬಟ್ ಮಕ್ಕಳು ಮರಿ ಅಂತೆಲ್ಲ ಇದ್ದಾಗ ನಮಗೆ ಎಷ್ಟೇ ಸಾಕಾಗತ್ತೆ ಅಂತಂದರೂ ಕೂಡ ಅವ್ರಿಗೆ ಅಂತ ಟೈಮ್ ಕೊಡಲೇಬೇಕಾಗತ್ತೆ. ನಾನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ, ಬಟ್ ಕುಂಕುಮ ಎಲ್ಲ ಏನು ಇಡೋದಕ್ಕೆ ಹೋಗಲಿಲ್ಲ. ಒಂದು ವಾರದಿಂದ ಎಲ್ಲ ತುಂಬ ಡೀಪಾಗಿ ಕ್ಲೀನ್ ಮಾಡಿದ್ರಿಂದ ಮತ್ತೆ ಎಲ್ಲ ಅದೆಲ್ಲ ಬೇಡ, ಹದಿನೈದು ದಿವ್ಸಕ್ಕೆ ಒಂದ್ಸರಿ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಅಪ್ಪನಿಗೆ ಇವಾಗ ವಿಭೂತಿ ಇಡ್ತಾ ಇದ್ದೀನಿ. ನನ್ನ ಮಗನಿಗೆ ಫೋಟೋ ಕೆಳಗಿರೋದ್ರಿಂದ ಏನು ಮಾಡ್ಬಿಡ್ತಾನೆ ಅಂದರೆ, ಹಿಂಗಿಟ್ಟು ಹಿಂಗೆ ಐದು ನಿಮಿಷ ಕಾಲೆಲ್ಲ ಅಟ್ಸ್ಬಿಟ್ಟಿರ್ತಾನೆ. ಎಷ್ಟು ಮಾಡಬೇಡ ಅಂದರೆ ಅದೇ ಕೆಲಸ ಮಾಡ್ತಾ ಇರ್ತಾನೆ. ಇವಾಗೇನು ಹಸೇನು ಹಾಲು ಕೊಡ್ತಾ ಇಲ್ಲ, ಬಟ್ ಆದರೂ ಹಸಿಂದು ಸೀಮೆ ಸಗಳಲ್ವಾ, ಈ ಸಗಣಿ ಎತ್ತಾಕೋದು, ಹುಲ್ಲು ಹಾಕೋದು, ಓಕೆ my ತೊಳೆಯೋದು, ಅಂದರೆ ಬೇಸ್ ಬೇಸಿಗೆ ಅಲ್ವಾ, ಬೇಗ ಅವಕ್ಕೆ ಹೀಟ್ ಆಗಿಬಿಡತ್ತೆ ಬಾಡಿ, ಅವಕ್ಕೆ ಮೈ ತೊಳೆಯೋದು, ಈ ಥರ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ. ಆ್ಯಂಡ್ ಮೋರ್ ಓವರ್ ಹೇಳ್ಬೇಕಂದ್ರೆ ಈ ಹಳ್ಳಿಗಳಲ್ಲಿ ಇದ್ವಿ ಅಂತಂದರೆ ಬೇಕಾದ್ರೆ ನೋಡಿ ನೀವು, ಅಂದರೆ ಗೆಸ್ಟ್ಗಳು ಬರ್ತಾ ಇರ್ತಾರೆ, ಅಚಾನಕ್ಕಾಗಿ ಹೋಗ್ತಾ ಇರ್ತಾರೆ, ಅಕ್ಕಪಕ್ಕದವ್ರವ್ರೆ ಅಲ್ವಾ ಎಲ್ರೂ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ಮತ್ತು ಹೊಲದ ಕೆಲಸಗಳು ಸಡನ್ನಾಗಿ ಏನೇನೋ ಕೆಲಸಗಳು ಬಂದ್ಬಿಡ್ತವೆ ಈ ಥರ. ಹಾಗಾಗಿ ಹಳ್ಳಿಗಳ ಕಡೆ ಅಂತೂ ರೆಸ್ಟ್ ಲೆಸ್ ಅಂತಲೇ ಹೇಳ್ಬೋದು ಹೋಗ್ಬಿಟ್ರೆ. ಒಟ್ಟು ಚೆನ್ನಾಗಿರುತ್ತೆ, ಎಂಜಾಯ್ ಮಾಡೋರಿಗೆ ತುಂಬ ಚೆಂದ ಹಳ್ಳಿ. ಇವಾಗ ದೇವ್ರ ಪೂಜೆ, ದೇವ್ರು ಏನು ಕೈ ಮುಕ್ಕೊಂಡು ಕೂತ್ಕೊಂಡಪ್ಪ ಒಂಥರ ಸಮಾಧಾನ. ದೇವ್ರ ಮುಂದೆ ಈ ಥರ ಎಲ್ಲ ಕೆಲಸ ಮುಗಿಸಿ ಕೂತ್ಕೊಂಡ್ರೆ ಒಂದು ಐದು ನಿಮಿಷ ಸಿಗೋ ಒಂದು ಶಾಂತಿನೇ ಬೇರೆ, ನೆಮ್ಮದಿನೇ ಬೇರೆ ಅಂತಲೇ ಹೇಳ್ಬೋದು. ನನಗಂತೂ ಫುಲ್ ಒಂಥರ ರಿಲ್ಯಾಕ್ಸ್ ಅನ್ನಿಸ್ತಾ ಇತ್ತು. ಪಾಪ ನನ್ನ ಮಗನಿಗೆ ಬೇಜಾರಂತ ಹೇಳ್ಬಿಟ್ಟು ನಾನು ವಿದ್ಯೆನ ಕರ್ಕೊಂಡು ಬಂದೆ. ವಿದ್ಯಾ ಅಟ್ಲೀಸ್ಟ್ ಈ ಥರ ಒಬ್ರಿಗೊಬ್ರು ಕಂಪ್ನಿ ಥರ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ಅಂತ. ಅವನಂತೂ ಊರಿಗೆ ಬಂದ್ಮೇಲೆ ಮನೇನೇ ಸೇರ್ತಾ ಇರಲಿಲ್ಲ. ಬೆಳಗ್ಗೆ ನಾಷ್ಟ ಮಾಡಿದ್ರೆ ಮುಗೀತು, ಮಧ್ಯಾಹ್ನ ಊಟಕ್ಕೆ ಬಂದರೆ ಮುಗೀತು, ಆ ಥರ ಊರು ರೌಂಡ್ ಹೊಡಿಯೋಕೆ ಹೊಂಟೋಗ್ಬಿಡ್ತಾನೆ. ಅಂದರೆ ಅಂದರೆ ಬೇಗ ಮಿಂಗಲ್ ಆಗ್ತಾನೆ ಮಕ್ಳುಗಳ ಜೊತೆ, ಜನ ಜೊತೆ ಎಲ್ಲ ಬೇಗ ಮಿಂಗಲ್ ಆಗ್ತಾನೆ ಅವನು. ಅದರಲ್ಲೂ ನಮ್ಮ ಮನೆ ಬಿಟ್ಟು ಕೆಳಗಡೆಗೆ ಹೋದ್ರಂತೂ ಒಂಥರ ಸಖತ್ ಖುಷಿ ಪಡೋರು ಅಲ್ಲಿನ ಜನಗಳೆಲ್ಲ. ಏ ಚೆನ್ನಾಗಿ ಮಾತಾಡ್ತಾನೆ ಬಿಡವ್ವ ನಿಮ್ಮ ಅಣ್ಣ, ಅಂದರೆ ನಿಮ್ಮ ಮನೆಯವರು ಇವ್ರು ಯಾರು ಒಬ್ಬರು ಕೂಡ ಆ ಉ ಉಪ್ಪಿನಕಾಯಿ ಅಂತ ಅಂದವರಲ್ಲ, ಇವನಂತೂ ಒಂದೇ ಸಮ ಮಾತಾಡ್ತಾನೆ ಬಡ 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 ಅಂತ ಅಂತಾರೆ. ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಮತ್ತು ಅವನಿಗೆ ಏನು ಇದು ಗೊತ್ತಾಗಲ್ಲ, ಅವ್ರ ಹತ್ರ ಮಾತಾಡಬೇಕು ಇವ್ರ ಹತ್ರ ಮಾತಾಡಬಾರ್ದು ಅದೆಂಥದ್ದು ಇಲ್ಲ. ಅಲ್ಲಿಗೆ ಹೋದ್ನಾ ಯಾರು ಸಿಗ್ತಾರೋ ಅವರೆಲ್ಲರೂ ಮಾತಾಡ್ಸೋ ಒಂದು ಭಾವನೆ ಅವನಲ್ಲೈತೆ. ನಾನು ಅಷ್ಟು ಮಿಂಗಲ್ ಆಗಲ್ಲ ಜನಗಳ ಜೊತೆಲೆಲ್ಲ, ಮೀನ್ಸ್ ಸ್ವಲ್ಪ ಭಯ ನನಗೆ, ಹಿಂಗೋ ಏನೋ. ಮಿಂಗಲ್ ಆಗೋದು ಮುಖ್ಯ ಅಲ್ಲ, ಆಮೇಲೆ ಆ ಒಂದು ಬಾಂಡಿಂಗ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋದೈತಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ನೋಡ ತುಂಬ ಅಳ್ದು ತೂಗಿ ಮಾಡಿನೇ ನಾನು ಫ್ರೆಂಡ್ಶಿಪ್ ಅಂತ ಮಾಡ್ಕೊಳಕ್ಕೆ ಹೋಗೋದು. ನನ್ನ ಮಗ ಹಂಗಲ್ಲ, ಎಲ್ರೂ ಫ್ರೆಂಡ್ಸು ಮತ್ತು ನನ್ನ ಫ್ಯಾಮಿಲಿ ಅನ್ನೋ ಥರ ಫೀಲ್ ಮಾಡಿಕೊಂಡು ಮಾತಾಡಿಸ್ತಾನೆ. ಖುಷಿ ಆಗತ್ತಂತರ ಅವನು, ಆ ವಯಸ್ಸಿಗಷ್ಟು ಮೆಚುರಿಟಿ ಇದೆಯಲ್ಲ ಅಂತ ಹೇಳ್ಬಿಟ್ಟು.
ಒಬ್ಬ ಹೋಮ್ವರ್ಕ್ ಮಾಡುವಾಗ ಗಮನ ಫುಲ್ಲು ಹೋಮ್ವರ್ಕ್ ಬುಕ್ ಮೇಲೆ ಇರಬೇಕು. ಟಿ ವಿ ಕಡೆ ಇದ್ದರೆ ಅದು ಇದು ಅದ ಅದ ಇದ ನಿಮಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ.
ಅಮ್ಮ,
ಫ್ರೆಂಡ್ಸ್, ಇವಾಗ ಗುಂಡುಗೆ ಅವ್ರ ಅಜ್ಜಿ. ಓ ಹಾಂ ಸೂಪರ್, ಹೇಳ್ಕೊಡು. ಈಗ ಬಾಯ್, ಅಡುಗೆ ಕೆಲಸ ಮಾಡಿ ಬರ್ತೀನಿ ಒಂಚೂರ. ಬಾಯ್ ಓಡ್ಬಾ, ಅಡುಗೆ ಕೆಲಸ ಮಾಡಿ ಬಾಯ್. ಅವ್ರ ಅಜ್ಜಿನ ಗುಂಡುಗ ಗುಂಡುಗ ಹಾಲು ಸಾರು ಮಾಡು ಅಂತ ಹೇಳಿದ್ರು. ಹಾಲು ಸಾರು ಮಾಡ್ಬಿಟ್ಟು ಇವಾಗ ಅನ್ನ ಇದೆ ಸ್ವಲ್ಪ, ಮುದ್ದೆನ ತಿರ್ಗಕ್ಕೆ ಹೋಗಲ್ಲ. ಅಯ್ಯೋ ಸಾಕಾದಂಗೆ ಆಗ್ಬಿಟ್ಟಿದೆ ಇವತ್ತಂತ ನಾನು ಮುದ್ದೆ ಮಾಡಲ್ಲ, ಕುಕ್ಕರ್ಲಿ ಅನ್ನಕ್ಕೆ ಇಟ್ಕೊಡ್ತೀನಿ, ಊಟ ಮಾಡಿ ಮಲ್ಕೊಳ್ಳೋದು. ಸಾರು ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಮಧ್ಯಾಹ್ನ ಅನ್ನ ತಿಂದ್ವಲ್ಲ, ಸಾರು ಆಲ್ಮೋಸ್ಟ್ ಖಾಲಿ ಆಗ್ಬಿಟ್ಟೈತಿ. ರೈಸ್ ಇನ್ನು ಸ್ವಲ್ಪ ಸ್ವಲ್ಪ ಇದೆ, ನೋಡ್ತಾ ಇದ್ರಲ್ಲ ಇಷ್ಟೇ ಇರೋದು, ಅದಕ್ಕೋಸ್ಕರನಾದರೂ ಮಾಡಬೇಕು. ಇವಾಗ ನೀರು ಇಟ್ಬಿಡೋಣ ಫಸ್ಟು. ಆಗಲೇ ಇಡೋಣ ಅಂದ್ಕೊಂಡೆ, ಅಯ್ಯೋ ದೇವ್ರ ಪೂಜೆ ಮಾಡ್ತಾಯಿದ್ನಲ್ವಾ, ಶಾಂತವಾಗಿ ದೇವ್ರ ಪೂಜೆ ಮಾಡೋಣ, ಸುಮ್ಮನೆ ಅದು ಇದು ಅಂತ ಟೆನ್ಷನ್ ತೊಗೊಂಡು ನೀರಲ್ಲೇ ನೀರು ಕಾಯ್ದ್ಬಿಟ್ಟ ತಕ್ಷಣ ಸೊಪ್ಪು ಹಾಕಬೇಕು, ಈ ಥರ ಎಲ್ಲ ತಲೆ ಓಡ್ತಾ ಇರುತ್ತೆ. ಅದಕ್ಕೋಸ್ಕರ ಶಾಂತವಾಗಿ ಕಡ್ಡಿ ಹಚ್ಚಿ ಕೈ ಮುಗಿದೆ. ನಮ್ಮ ಅತ್ತೆ ಆಗಿದ್ರೆ ಫಾಸ್ಟಾಗಿ ಮಾಡಿರೋರು ಪೂಜೆ ಎಲ್ಲ, ನಂಗೆ ಗೊತ್ತಿಲ್ಲ, ಸ್ವಲ್ಪ ನಿಧಾನ ನಾನು ಈ ಥರ ಪೂಜೆ ಅದು ಇದು ಅಂತಂದರೆ ಸ್ವಲ್ಪ ಲೇಟೇ ನಾನು. ಆಯಿತು, ಪೂಜೆ ಎಲ್ಲ ಕಾಯ್ದೆ ಒಂದು ಐವತ್ತು ನಿಮಿಷ ಕೂತ್ಕೊಂಡ್ಬಿಡ್ತೀನಿ. ಕಾಲು ಬಲ್ಗಾಲ್ ಸಖತ್ ನೋವು ಅಂತೆ, ಎಡ್ಗಾಲು ಏನು ನೋವೇ ಇಲ್ಲ ನನಗೆ, ಬಟ್ ಬಲ್ಗಾಲು ಏನೋ ಒಂಥರ ನೋವು. ಅದರಲ್ಲಿ ಬಿಸಿ ಬಿಸಿ ನೀರು ಉಯ್ಕೊಂಡ ಥರ ಫ್ರೆಶ್ ಫೀಲ್ ಆಗ್ತಾ ಇದೆ. ಮತ್ತು ಫ್ರೆಶ್ ಆಗಿರೋ ಸೊಪ್ಪು ತಂದು ಇಟ್ಟವ್ರೆ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ ಸೊಪ್ಪು ಮಾತ್ರ. ಬೆಂಗಳೂರಲ್ಲೇ ಇದನ್ನೇ ಮಾರೋದು, ಬಟ್ ಇದು ಇಲ್ಲಿ ಸಿಗುತ್ತಲ್ಲ, ಫ್ರೆಶ್ ಆಗಿರುತ್ತೆ, ಚೆನ್ನಾಗಿದೆ. ನುಗ್ಗೆಕಾಯಿ ತಂದರು, ಹಂಗೋ ಇವತ್ತು ಹುಳಿ ಸಾರು ಮಾಡಿಬಿಡೋಣ ನುಗ್ಗೆಕಾಯಿ ಯಾಕೆ ಅಂತ ಅಂದ್ಕೊಂಡೆ. ಯಾರೋ ಕೊಟ್ರಂತೆ ಅಲ್ಲಿ ಭತ್ತ ನುಗ್ಗೆಕಾಯಿ ಕೊಟ್ಟವ್ರೆ, ಎಳೆ ನುಗ್ಗೆಕಾಯಿ ಚೆನ್ನಾಗವೆ ಮಾತ್ರ. ಹಾಕ್ಬಿಟ್ಟು ಮನೇಲಿದ್ದವು ಒಂದು ನಾಲ್ಕು, ಅದ್ರ ಜೊತೆಗೆ ಇನ್ನೊಂದು ನಾಲ್ಕು ಕೊಟ್ರಂತೆ, ಹಾಕ್ಬಿಟ್ಟು ಹುಳಿ ಸಾರು ಮಾಡಿಬಿಡ್ತೀನಿ, ಚೆನ್ನಾಗಿರ್ತದೆ. ಸ್ವಲ್ಪ ಬೇಯಿಸಿ ಮಾಡೋದು. ಫುಲ್ ಕಪ್ಪು ಮುಖ, ಯಾಕಂದರೆ ಫೇರಲಲ್ಲಿ ಏನೂ ಹಾಕ್ತಾರೆ, ಜಸ್ಟ್ ಮಾಯ್ಶ್ಚರೈಸರ್ ಹಾಕ್ತಿರೋದ್ರಿಂದ ಕಪ್ಪು ಅನಿಸುತ್ತೆ. ಫ್ರೆಂಡ್ಸ್, ಇಲ್ಲಿ ಖಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಇದಷ್ಟೇ ಹಾಕೋದು ನಾವು. ಏನೇಳಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಇನ್ನೇನು ಹಾಕ್ತೀನಪ್ಪ, ತೆಂಗಿನಕಾಯಿ, ಹುರ್ಗಡ್ಲೆ, ಇವು ನಾಲ್ಕು ಹಾಕ್ಬಿಟ್ಟು ಇವಾಗ ಸಾಂಬಾರು ರೆಡಿ ಮಾಡ್ಕೊತೀನಿ. ಅನ್ನ ಏನೇನು ಕೂಗ್ತು ಯಪ್ಪ, ನನಗಂತೂ ಈ ಜಗತ್ತೇ ಬೇಡ, ಹೋಗ್ಬಿಡೋಣ ಯಾವ್ದಾರ ಬೇರೆ ಜಗತ್ತಿಗೆ ಅನ್ಸ್ಬಿಟ್ಟೈತೆ. ಅಷ್ಟು ಕಾಲು ನೋವ್ತಾಯ್ತು ನನಗೆ, ಭಯಂಕರ ಕಾಲು ನೋವು ಅಂದರೆ ಏನು ನೋಡಿ, ತುಂಬ ಟೈರ್ಡ್ ಅನ್ನಿಸ್ತಾ ಇದೆ ಮಾತ್ರ. ನಿದ್ದೆ ಇವತ್ತಾಯ್ತು ಆ ಥರ ಆಯ್ತಲ್ಲ, ಬಟ್ ಬಲಗಾಲ ಯಾಕೋ ಸಖತ್ ನೋವ್ತೈತೆ, ಅದೊಂದೇ ಪ್ರಾಬ್ಲಮ್ ಆಗಿರೋದು. ಇದ್ಯಾಕೆ ಕೂಗೋಕೆ ಬೇರೆ ಕೂ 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 ಕೂಕ್ ಅಂತ ಐತೆ. ಆಯ್ತು ಆಯ್ತು ಆಯ್ತು, ಕೇಳಿಸ್ತು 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 ಕೇಳಿಸ್ತು. ಅದು ನೀರು ಜಾಸ್ತಿ ಇಟ್ಬಿಟ್ಟಿದ್ದೆ ಅನ್ಸ್ತದೆ ಮನೆ, ಅದಕ್ಕೆ ಅದು ಕೂಗಕ್ಕೆ ಕಷ್ಟಪಡ್ತಾ ಇದೆ. ಕೂಚ ಕೂ ಕಾ.
ಅಂತ
ಇದು ಸತಿ
ಅಂತ ಅದಕ್ಕೆ ನೀನೇನು ಕೂಗ್ಬೇಡ, ಸುಮೀರ್ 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 ಅಂತ ಅದು ಸುಮ್ಮನಿರ್ಸ್ಬಿಟ್ಟು ಇವಾಗ ಅಡುಗೆ ಕೆಲಸನ ಮಾಡ್ತಾ ಇದ್ದೀನಿ.
ಅಮ್ಮೆ ಅದು ಅಮ್ಮ ನಾನು ಹೇಳ್ತೀನಿ.
ಇನ್ನೊಂದ್ಸರಿ ಹೇಳಲ್ಲ, ನೀನೇ ಹೇಳು, ಕೇಳಿಸ್ಕೊತೀನಿ. ಹ್ಞೂ, ಚೆನ್ನಾಗಿ ಹೇಳ್ತೀಯ ಮಾತ್ರ. ಇಲ್ಲಿ ಕೂತವ್ ನೋಡಿ ಒಂದು ತಿಮ್ಮ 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 ಬೀಳ್ತಿ ಬೀಳ್ತಿ ತಿಮ್ಮ ಅಂತ. ನಮ್ಮ ವಿದ್ಯೆ ನಮ್ಮ ವಿದ್ಯೆ ಇಲ್ಲ ಐತೆ ನೋಡಿ ಇಲ್ಲಿ.
ಮಾಡ್ತೀನಿ.
ಎಲ್ಲ ಇಲ್ಲೇ ಅವರೇ ಚೋಟಾರಿಗಳು, ಯಾರು ಕಾಣ್ತಾ ಇಲ್ಲ, ನಾನು ಒಬ್ಬಳೇ ಕಾಣಿಸ್ತಾ ಇರೋದು, ಫೋಕಸ್ ಆಗ್ತಾ ಇರೋದು ಅಷ್ಟೇ. ಚೋಟಾರಿಗಳೆಲ್ಲ ಇಲ್ಲೇ ಅವರೇ, ಚೋಟಾರಿ. ಹ್ಞೂ, ಚೆನ್ನಾಗಿದೆಯಾ? ಅವರೆಲ್ಲ ಹಂಗೆ ಅಂತಾರೆ. ಗುಂಡು ಯಾಕೆ ಹಂಗೆ ಮಂಗ್ ಮಂಗಾಡ್ದಂಗೆ ಆಡ್ತಾನೆ, ಹಂಗೆ ಮಾಡಬೇಕು ಮೂತಿನ. ಅಮ್ಮ ಆಚೆ ಕಡೆ ಮುನಿಯಮ್ಮಜ್ಜಿ ಜೊತೆ ಮಾತಾಡ್ಕೊಂಡು ಕೂತವ್ರೆ. ಅವರು ಸಾಕಾದ್ರು ಪಾಪ, ನಿನ್ನೆ ಇವತ್ತೆಲ್ಲ ಓದ್ತವ್ರಲ್ಲ, ಸುಸ್ತಾಗ್ಬಿಟ್ರು. ಸೊ ಅವರು ಮಲಗವ್ರೆ, ಸಾರಿ ಕೂತ್ಕೊಂಡು ಮಾತಾಡ್ತವ್ರೆ. ಬಂಗಾರ ಕ್ಯಾಮ್ರಾ ಆಫ್ ಮಾಡೋ ಒಂಚೂರು.
ನಾನಾ?
ಅಕ್ಕ ಅದು ಬಂಗಾರಿ.
ಸ್ಪೈಡರ್ ಹೌಸ್ ಇತ್ತು ಅಂತ ಬಂದು. ಯಾರು ಬರಲ್ಲ, ಸುಮ್ಮನೆ ಇರು, ಕಿರ್ಚ್ಬೇಡ. ಹಾಕ್ಬಿಡೆ, ಯಾರು ಬರಲ್ಲ. ಇಲ್ಲೇ ಇರ್ತೀನಿ ನಾನು ಸುಮ್ಮನೆ. ಅಮ್ಮ ತಿಮ್ಮಮ್ಮ.
ಏನ
ಏಯ್ ಇದಿಷ್ಟ ಇಲ್ಲ, ಉಪ್ಪಿನಕಾಯಿ ಇಷ್ಟ. ಸ್ಪೈಡರ್ ಹೌಸ್.
ನೋಡಿ ನಮ್ಮ ಹುಡುಗಿ ಮಾಡ್ತಾ ಇರೋದ. ನೆಕ್ಕು ನೆಕ್ಕು ಮನೇನಾಗ ಇಷ್ಟನಾ? ಏನಪ್ಪ ನಂಗೆ ನೋಡಲಿಲ್ಲ, ಅಕ್ಕ ನೋಡಿರೋದು.
ಸ್ಪೈಡರ್ ಹೌಸ್
ಅಕ್ಕನ ಕೇಳ್ಬೇಕು ನೀನು, ನಾನು ಕೇಳಿದ್ರೆ.
ಎಲ್ಲ.
ಇವಾಗ ಇಲ್ಲಿ ಕಡಲೆ ಕಾಯಿ ನೋಡ್ತಿದ್ರಲ್ಲ, ಕಾಯಿ
ಅಮ್ಮ
ಕಡಲೆಕಾಯಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇಷ್ಟ ಹಾಕೊಂಡಿದ್ದೀನಿ. ಫಸ್ಟ್ ಇಷ್ಟನ್ನು ರುಬ್ಕೊಳ್ಳೋ ರುಬ್ಕೊಂಬಿಡೋಣ. ಹೆಂಗೆ ವಿದ್ಯಾ?
ಖಾರ.
ಹೌದಾ? ಖಾರನ ಹುಳಿನ ಮಿಕ್ಸು.
ಹುಳಿ ಖಾರ ಎರಡು ಮಿಕ್ಸು.
ನೀನೇನು ಮಾಡ್ತೀಯೋ? ನೋಡು, ಯಾಕೋ ಚಿನಿ ಬೀಳ್ತಿ ಬಿದ್ರೆ. ಇವಾಗ ಇಲ್ಲಿ ಕಡಲೆ ಕಾಯಿ ನೋಡ್ತಿದ್ರಲ್ಲ, ಕಾಯಿ ಕಡಲೆಕಾಯಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇಷ್ಟ ಹಾಕೊಂಡಿದ್ದೀನಿ. ಫಸ್ಟ್ ಇಷ್ಟನ್ನು ರುಬ್ಕೊಳ್ಳೋ ರುಬ್ಕೊಂಬಿಡೋಣ.
ಹೆಂಗೆ ವಿದ್ಯಾ?
ಖಾರ.
ಹೌದಾ? ಖಾರನ ಹುಳಿನ?
ಹುಳಿ ಖಾರ ಎರಡು ಮಿಕ್ಸು.
ಮಿಕ್ಸು. ನೀನೇನ್ ಮಾಡ್ತೀಯೋ? ನೋಡು ನೋಡು. ಯಾಕೋ ಚಿನ್ನಿ ಬೀಳ್ತಿ ಬಿದ್ರೆ
ಅಷ್ಟೇ.
ಏ ಬೇಡ ಬೇಡ ಬೇಡ, ಅಕ್ಕ ಆದ್ರೆ ಉದ್ದಕ್ಕವಳೆ. ಏನ್ ಬೇಕು ನೋಡಿ, ಮಂಗ ಮಂಗನಂಗ ಆಡೋನು ಹಿಂಗ ಆಡ್ತಾನೆ, ಮಂಗ ಮಂಗನಂಗೆ. ಹಾ ನೋಡಿ ನೋಡಿ.
ಇನ್ನು ಮನೆ.
ಹ್ಮ್ ನಿಮ್ಮ ಮನೆ ಅಲ್ಲೇ ಇದ್ಬಿಡು ನೀನು, ಕೆಳಗೆ ಬಿಡ. ಮಂಗನ ಅವತಾರ ಆಡ್ತೀಯ. ಬ್ಲೆಂಡರ್ ಗುಂಡು ಬೀಳ್ತೀಯಾ?
ಅಡುಗೆ ಆದ ತಕ್ಷಣ ಪಾತ್ರೆ ಎಲ್ಲ ತೊಳ್ಕೊಂಬಿಡ್ತೀನಿ. ಏನಕ್ಕಂದರೆ ಊಟ ಆದಮೇಲೆ ಒಂದೇ ಸರಿ ತೊಳೆಯೋಣ ಅನ್ನೋದು ಮೈಂಡ್ಸೆಟ್ ಇರುತ್ತೆ. ಇಲ್ಲೆಲ್ಲ ಜನಗಳು ಹೆಂಗೆ ಅಂತಂದರೆ ಏಳು ಗಂಟೆ ಏಳುವರೆ ಆಯ್ತಂತಂದರೆ ಇನ್ನು ಜನ ಏನೇ ಆದರೂ ಆಚೆಗೆ ಬರಲ್ಲ ಹಳ್ಳಿಗಳ ಕಡೆ ಅಂತನೂ. ಹಾಗಾಗಿ ಸ್ವಲ್ಪ ಎಂಟು ಎಂಟೂವರೆ ನಂಗೆ ಅಡುಗೆ ಆದ ತಕ್ಷಣ ಪಾತ್ರೆ ತೊಳ್ಕೊಂಬಿಟ್ರೆ ಸ್ವಲ್ಪ ಇನ್ನೂ ಆವಾಗ ಅವರು ಇವರು ದನಿಗೆ ಹುಲ್ಲಾಕೋರು ಇಂಥವ್ರು ಓಡಾಡ್ತಾ ಇರ್ತಾರೆ. ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಆಗಲ್ಲ. ಮತ್ತು ಬೆಳಗ್ಗೆ ತೊಳ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಎದ್ದೇಳೋದು ಲೇಟು. ಮತ್ತು ಆ ಬೆಳಗ್ಗೆ ಎದ್ದ ತಕ್ಷಣ ಬೇರೆ ಬೇರೆ ಕೆಲಸಗಳು ತುಂಬಾ ಇರುತ್ತೆ. ಪಾತ್ರೆನ ಒಂದಷ್ಟು ಗುಡ್ಡೆ ಹಾಕೊಂಡು ತೊಳ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಅಡುಗೆ ಆದ ತಕ್ಷಣ ಪಾತ್ರೆ ತೊಳೆದು ಹಾಕ್ಬಿಡ್ತೀನಿ. ಇವರಿಬ್ಬರು ಕೂಡ ಊಟ ಕೊಟ್ಬಿಟ್ಟೆ. ಇವರಿಬ್ರದ್ದು ಫಸ್ಟ್ ಆಯ್ತು, ಇಬ್ಬರೂ ಸ್ಲೋ ಊಟ ಮಾಡೋದ್ರಲ್ಲಿ. ಇವರಿಬ್ರದ್ದು ಮುಗೀತಂದರೆ ಮನೇಲಿ ಎಲ್ರದ್ದು ಊಟ ಆಯಿತು ಅಂತ ಅರ್ಥ. ಅಲ್ಲಿಗೆ ಅಮ್ಮಂಗೆ ಆ ಕಡೆ ಬೆಡ್ಶೀಟೆಲ್ಲ ಹಾಸ್ತಾ ಇದ್ದೆ. ಅಣ್ಣನೂ ಫೋನ್ ಮಾಡಿರಲಿಲ್ಲ ಅವತ್ತು, ನಮ್ಮ ಮನೆಯವರು ಫೋನ್ ಮಾಡಿರಲಿಲ್ಲ. ಹಾಗಾಗಿ ಅಮ್ಮ ಮಾಡ್ಕೊಡವ ಇಬ್ಬರಲ್ಲಿ ಒಬ್ರಿಗಾದ್ರೂ ಮಾತಾಡಬೇಕು ಅಂತಂದರು. ನಮ್ಮ ಅಮ್ಮನೂ ಅಷ್ಟೇ, ನಮ್ಮ ಮಾವ ಇದ್ದ ಅವರು ಕೂಡ ಅಷ್ಟೇ. ಒಂದು ದಿವಸ ಫೋನ್ ಮಾಡಲಿಲ್ಲ ಅಂದರೆ ಕ್ವಶನ್ ಮಾಡೋರು, ಯಾಕೆ ಮಾಡಲಿಲ್ಲ ಫೋನು, ಮರ್ತುಬಿಟ್ರಾ ನಮ್ಮನ್ನು, ಈ ಥರ ಫೋನ್ ಮಾಡೋರು. ಅಮ್ಮನೂ ಕೂಡ ಫೋನ್ ಮಾಡ್ಕೊಡವ, ಯಾಕೋ ಫೋನ್ ಮಾಡಿಲ್ಲ ಇಬ್ಬರೂ ಮಾತಾಡಬೇಕು ಅಂತಂದರು. ಅವ್ರಿಗೆ ಫೋನ್ ಮಾಡಿಕೊಟ್ಬಿಟ್ಟು ಮನೆ ಹಿಂದೆಗಡೆ ಏನೋ ಮೋಟ್ರು ಆನ್ ಮಾಡೋಕೆ ಹೋಗ್ತಾಯಿದ್ರಮ್ಮ. ವಾಲು ತೋಟದ ಕಡೆಗೆ ಈಗ ಅಡಿಕೆ ಗಿಡಕ್ಕೆ ತಿರುಗಿಸೋದಿರುತ್ತಲ್ವ, ಈಗ ಕರೆಂಟ್ ಒಂದೊಂದು ಸರಿ ಏನು ಮಾಡ್ಬಿಡ್ತಾನೆ, ರಾತ್ರಿ ಟೈಮ್ ಕೊಡ್ತಾರೆ, ನಮ್ಮ ಮೂರು ಗಂಟೆ ನಾಲ್ಕು ಗಂಟೆ ಅನ್ನಂಗೆ. ಆ ರಾತ್ರಿನಲ್ಲಿ ಒಬ್ಬ ಹೆಂಗಸು ತಿರುಗಿಸೋಕ್ಕಾಗಲ್ವಲ್ಲ, ಹಾಗಾಗಿ ಇವಾಗ ಬೆಳಕಿದ್ದಾಗಲೇ ಇಬ್ಬರು ತಿರುಗಿಸ್ಬಿಟ್ಟು ಬಂದ್ಬಿಡೋಣ ಬಾರವ್ವ ಅಂತಂದರು. ಮತ್ತು ನಮ್ಮ ಅತ್ತೆ ಮನೆ ಕಡೆಯಲ್ಲಿ ಚಿರತೆ, ಕಾಡಿಂದ ಬರೋ ನಾಯಿಗಳು ಇದ್ರದ್ದು ತುಂಬ ಪ್ರಾಬ್ಲಮ್ ಇದೆ ಇಲ್ಲೆಲ್ಲ. ಹಾಗಾಗಿ ಒಂಬತ್ತು ಗಂಟೆ ಒಂಬತ್ತುವರೆ ಆಯ್ತಾ ಇದ್ದಂಗೆ ಆಚೆಗೆ ಬರೋಕ್ಕೆ ಭಯ ಅಲ್ಲಿ. ಹಾಗಾಗಿ ತಿರುಗಿಸ್ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಸ್ನೇಹಿತರೆ, ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. Thank you.
ಒಳಗಡೆ. ಹ್ಞೂ.
ಮಗಬಾ.
ಏ ಕರ್ಕೊ ಬರವ ಅಪ್ಪ ಬರ್ತಾರೆ.